ನಮಸ್ಕಾರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಹೃದಯಪೂರ್ವಕೆಗೆ ಸ್ವಾಗತ ಕೋರ್ತಾ ಇದ್ದೀನಿ ಸೊ ರಕ್ಕಸ ದೃಶ್ಯಂ ಅನ್ನೋದು ಸೊ ನಮ್ಮ ಒಂದು ತಂಡದ ಒಂದು ಕನಸಾಗಿತ್ತು ನಮ್ಮ ಡೈರೆಕ್ಟ್ರು ಈ ಒಂದು ಸಿನಿಮಾನ ಒಂದು ಪ್ರೊಡ್ಯೂಸರ್ ಪಿಚ್ಗಂತ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ ಸೊ ಈ ಒಂದು ಅಂಥದವರೆಗೂ ತಲುಪಿದ್ದೀವಿ ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮ್ಮಂಥ ಹೊಸ ಕಲಾವಿದರ ಮೇಲೆ ಇರಲಿ ಹಾರೈಸಿ ನಮ್ಮಂಥ ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸೊ ಹಾಗು ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಹಾಗೂ ಕಲಾವಿದರಾಗಿರ್ಬೋದು ಹಾಗೂ ಬ್ಯಾಕಲ್ಲಿ ಆಫ್ ಸ್ಕ್ರೀನಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಸೊ ಅವ್ರೆಲ್ರಿಗೂ ಇಲ್ಲಿಂದ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸೊ ಸಿನಿಮಾನ ನೀವು ನೋಡಿದ್ಮೇಲೆ ನಾವು ಮಾತಾಡಿದರೆ ಇನ್ನೂ ಚೆನ್ನಾಗಿರೋದು ಸೊ ಇಷ್ಟಕ್ಕೆ ಇಷ್ಟಪಡ್ತೀನಿ ಸರ್ ಏನು ಸಿನಿಮಾ ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ ಸೊ ಒಂದು ತಾಯಿ ಎಮೋಷನ್ ಸೆಂಟಿಮೆಂಟ್ಸ್ ಇದೆ ಒಂದು ಲವ್ ಸ್ಟೋರಿ ಇದೆ ಸೊ ಎಲ್ಲ ಎಲಿಮೆಂಟ್ಸ್ನ ಒಳಗೂಡಿರೋಂಥ ಒಂದು ಸಿನಿಮಾ ಸರ್ ಬೇಡ ಒಂದು ಸ್ವಲ್ಪ ವೈಲೆನ್ಸ್ ಇದೆ ಒಂದಷ್ಟು ಕ್ರೌರ್ಯತೆಗಳು ಸಿನಿಮಾದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳಿಂದ ನೀವು ನೋಡುತ್ತೆ ನೋಡ್ತೀರಾ ಸೊ ಹಾಗಾಗಿ ಆ ಒಂದು ದೃಶ್ಯಗಳ ಒಂದು ಸಮ್ಮಿಲನ ಆಗುತ್ತೆ ಸೊ ಹಾಗಾಗಿ ರಕ್ಕಸ ದೃಶ್ಯ ಅಂತ ಶೂಟಿಂಗ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಚನ್ನಪಟ್ಣ ಮಾಡಿದ್ದೀನಿ ಸೊ ಮಾಡಿಲಿ ಬೆಂಗಳೂರನ್ನು ಟ್ವೆಂಟಿ ಪರ್ಸೆಂಟ್ ಮಾಡಿದ್ದೀನಿ ಮ್ಯೂಸಿಕ್ ರೋಹಿತ್ ಸುವರ್ ಸರ್ ಮಾಡಿದ್ದಾರೆ ಮೇಡಮ್ ಒಂದು ಬಿಟ್ ಸಾಂಗ್ ಇದೆ ಮೇಡಮ್ ಬಿಟ್ ಸಾಂಗ್ ಎಷ್ಟು ದಿನ ತಗೊಂಡಿದ್ರೆ ಸರ್ ಅರೌಂಡ್ ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ವಿ ಸರ್ ಒಂದು ಎರಡು ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೀವಿ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಮಾಡಿದ್ವಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ಹಾಗೂ ಮಾಧ್ಯಮ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಭಿರಾಮ್ ಅಂತ ಹೇಳಿ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಈ ಸಿನಿಮಾ ಸ್ಟಾರ್ಟ್ ಮಾಡುವಾಗ ನನಗೆ ಸಪೋರ್ಟಿವ್ ಆಗಿದ್ದು ಸ್ಟಾರ್ಟಿಂಗ್ ಅಲ್ಲಿ ಪೃಥ್ವಿ ಮತ್ತು ವಿವೇಕ್ ನಾವು ಸ್ಟಾರ್ಟ್ ಮಾಡುವಾಗ ನೆಕ್ಸ್ಟ್ ಬಂದ್ಬಿಟ್ಟು ಪುಷ್ ನಮ್ಮ ಕೆ ಡಿ ಪಾರ್ಗ ಒಂದು ಕ್ಯಾರೆಕ್ಟರ್ ಅವರು ಆಮೇಲೆ ಜಾಯಿನ್ ಆಗಿದ್ದ ಮನೋಜು ಮತ್ತು ವಿನಯ್ ಆಕರ್ಷಕ ವಿ ಈ ಎಲ್ಲ ಟೀಮ್ ಸೇರ್ಕೊಂಡು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ನಾವು ಪ್ಲ್ಯಾನ್ ಮಾಡುವಾಗ ನಾಲ್ಕು ಸೀನ್ ಮಾಡೋಣ ಪ್ರೊಡ್ಯೂಸರ್ ಪಿಚ್ಗೆ ಅಪ್ರೋಚ್ ಮಾಡೋಣ ನೋಡೋಣ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ವಿ ಅವಾಗ ಮಾಡ್ತಾ ಮಾಡ್ತಾ ನಮ್ಗೆ ಸ್ಟೋರಿಯಲ್ಲಿ ಇಡ್ತಾ ಸ್ಟಾರ್ಟ್ ಆಯಿತು ಸರಿ ನೋಡೋಣ ಹೆಂಗೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡುವಾಗ ವಿನಯ್ ಮತ್ತು ನಮ್ಮ ಇವರು ಮನೋಜ್ ಇಲ್ಲ ನಾವು ಸಪೋರ್ಟಿವ್ ಆಗಿರ್ತೀವಿ ನಾವು ಮುಂದೆ ಹೋಗೋಣ ನೋಡೋಣ ಏನಾಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಆಮೇಲೆ ನಮಗೆ ನೆಕ್ಸ್ಟ್ ವೀಕಿದ್ದು ಡಿ ಒ ಪಿ ಚಂದ್ರು ಅಂತೇಳಿ ಆವಾಗ ಅವರು ಅವರು ಸರಿ ಸರ್ ಸರಿ ಅಣ್ಣ ನಾವು ಪ್ಲ್ಯಾನ್ ಮಾಡೋಣ ಬನ್ನಿ ಅಂತೇಳಿ ಸೇರಿ ಸ್ಟಾರ್ಟ್ ಮಾಡಿದ್ದು ಆವಾಗ ನಮಗೆ ಅರೌಂಡ್ ಸ್ವಲ್ಪ ಬಜೆಟಲ್ಲಿ ಪ್ಲ್ಯಾನ್ ಮಾಡಿದ್ವಿ ಒಂದು ಐದು ದಿವಸ ಶೆಡ್ಯೂಲ್ ಒಂದು ಒಂದು ಒನ್ ಟೈಮಲ್ಲಿ ಐದು ದಿವಸ ಸ್ಟಾರ್ಟ್ ಮಾಡಿದ್ವಿ ಚನ್ನಪಾಟ್ನಲ್ಲಿ ಆಮೇಲೆ ಸ್ಟಾರ್ಟ್ ಮಾಡಿದ್ದು ನೆಕ್ಸ್ಟು ಮಾಗಡಿ ರೋಡಲ್ಲಿ ನೈಟು ಶೂಟು ಫೈಟ್ ಸೀನು ಆ ಥರ ಪ್ಲ್ಯಾನ್ ಮಾಡಿ ಸಿನಿಮಾ ಮುಗಿಸಿದ್ವಿ ಅಪ್ರೋಚ್ ಮಾಡಿದ್ದೀವಿ ಮೇಡಮ್ ಒಂದು ಟನ್ ಎಷ್ಟು ಎಂಟು ಜನಕ್ಕೆ ಅಪ್ರೋಚ್ ಮಾಡಿದ್ದೆ ಅವ್ರು ಅದೇ ಹೆಂಗೆ ತೆಗಿತೀರ ಅನ್ನೋದು ಒಂದು ಹೇಳಿದರು ಸ್ವಲ್ಪ ಟೈಮ್ ತೊಳಿ ಆ ಥರ ಏನೋ ಪ್ಲ್ಯಾನ್ ಮಾಡಿ ಮಾಡೋಣ ಅಂತಂದರು ಅವಾಗ ಆಲೋಚನೆ ಬಂದಿದ್ದು ಇಲ್ಲ ನಾನು ಏನೋ ಸ್ವಲ್ಪ ಮಾಡಿ ತೋರಿಸಿದ್ರೇನೆ ಗೊತ್ತಾಗೋದು ಇಲ್ಲಾಂದ್ರೆ ನನಗೂ ಹೋಗುವಾಗ ಕಷ್ಟ ಆಗುತ್ತೆ ಅಂತೇಳಿ ಆವಾಗ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿದ್ದೆ ಮೇಡಮ್ ಇಲ್ಲ ಮೇಡಮ್ ಇಲ್ಲ ಸರ್ ಯಾರಿಗೂ ತೋರಿಸಿಲ್ಲ ಬಜೆಟ್ ಎಷ್ಟೇ ಸರ್ ಬಜೆಟ್ ಅರೌಂಡ್ ನಾಲ್ಕು ಮೇಲೆ ಸರ್ ಸರ್ ನಿಮ್ಮ ಪ್ರಕಾರ ದೃಶ್ಯವನ್ನು ಹೇಳೋದವ್ರಿ ರಕ್ಕ ಸೃಷ್ಟಿ ಮಾಡೋದು ಒಂದು ವಿಲೇಜ್ ಅಲ್ಲಿ ನಡೆಯುವಂತ ಸ್ಟೋರಿ ಒಬ್ಬಲಿ ಟಾಟಾ ಎ ಸಿ ಡ್ರೈವರ್ ನಾಯಕ ನಟ ಇರ್ತಾನೆ ಅವನು ಸುತ್ತಮುತ್ತ ನಡೆಯುವಂತ ಘಟನೆ ಅವ್ನು ಒನ್ ಟೈಮ್ ಅಲ್ಲಿ ಮೂರ್ನಾಲ್ಕು ಪ್ರಾಬ್ಲಮ್ ಬಂದಾಗ ಅದನ್ನ ಹೆಂಗ್ ಸಾಲ್ವ್ ಮಾಡ್ತಾನೆ ಅನ್ನೋದು ಆ ಕತೆ ಬೇಸ್ ಮೇಲೆ ಮಾಡಿದ್ದು ಇಲ್ಲ ಸರ್ ಇಲ್ಲ ಮೇಡಮ್ ಕಾಲ್ಪನಿಕ ಸ್ಟೋರಿ ಒಂದು ಇಲ್ಲ ಸರ್ ಮೆಸೇಜ್ ಏನಿಲ್ಲ ಸರ್ ಒಂದು ಶಾರ್ಟ್ ಫಿಲಿಮ್ ಆಗಲಿ ಟೆಲಿಫಿಲಿಮ್ ಆಗಲಿ ಮಾಡಬೇಕಾದ್ರೆ ಒಬ್ಬರ ಪ್ರತಿಭೆ ಹೈಲೈಟ್ ಆಗಿ ಕಾಣಿಸ್ಬೇಕು ಅನ್ನೋ ಒಂದು ದೃಷ್ಟಿ ಇರುತ್ತೆ ಇದರಲ್ಲಿ ಯಾರ ಪ್ರತಿಭೆ ಹೈಲೈಟ್ ಆಗಿ ಕಾಣುತ್ತೆ ಸರ್ ಒಬ್ರು ಈ ನಾಲ್ಕು ಜನ ಹೈಲೈಟ್ ಆಗಿ ಕಾಣ್ತಾರೆ ನಾಲ್ಕು ಪಾತ್ರಗಳು ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಬಟ್ ಅಲ್ಲಿ ಅಷ್ಟು ಇದಾಗಲ್ಲ ಪ್ರತಿಯೊಬ್ರು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಸರ್ ಇದರಲ್ಲಿ ಯಾರು ಸುಮ್ಮನೆ ಬಂದು ಅಂತಲ್ಲ ಜಸ್ಟ್ ನಾನು ಫುಲ್ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಬರುತ್ತೆ ನಾವು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದಾಗ ಕ್ಯಾರೆಕ್ಟರ್ ಬಗ್ಗೆ ಅಷ್ಟೇ ತೋರಿಸಿದೀವಿ ನನ್ನ ಮೇನ್ ಕತೆ ಬಂದು ಬೇರೆ ಇರೋದು ಬಟ್ ಈ ಲೈನ್ ತೊಗೊಂಡು ಈಗ ಜನಕ್ಕೆ ತೋರ್ಸೋಕೆ ಏನು ಬೇಕೋ ನಮ್ಮ ಬಜೆಟಲ್ಲಿ ಏನು ಮಾಡೋಕ್ಕಾಗ್ಬೋದು ಅಷ್ಟು ಮಾಡೋಕೆ ಪ್ರಯತ್ನ ಪಟ್ಟಿದ್ದೀವಿ ಇನ್ನೂ ಒಳ್ಳೆಯ ಬಜೆಟ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಇತ್ತು ನಮಗೆ ಅದು ಕಾನ್ಫಿಡೆನ್ಸ್ ಸಿಕ್ಕಿದೆ ಆ ವರ್ಕ್ ಮಾಡುವಾಗ ಗೊತ್ತಾಯಿತು ಇಲ್ಲ ಮಾಡ್ಬೋದು ಅಂತ ನಮಗೂ ಧೈರ್ಯ ಬಂದಾಗ ನಮ್ಮ ಪ್ರಯತ್ನಾಗ ನಾವು ಮಾಡಿದ್ದೀವಿ ಸರ್ ಅಂದರೆ ಟೆಲಿಫಿಲಿಮ್ಗೆ ಎಷ್ಟು ಅಷ್ಟು ಕಂಟೆಂಟನ್ನು ಮಾಡ್ಕೊಂಡು ಇಟ್ಕೊಂಡಿದೀರ ಹ್ಞೂ ಸರ್ ಈಗ ಒಂದು ಸಿನಿಮಾ ನೋಡುವಾಗ ನಿಮಗೆ ಇದು ಈ ತರ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಫೀಲ್ ಸಿಗುತ್ತಲ್ಲ ಅದನ್ನೆಲ್ಲ ಕೊಡಕ್ ಪ್ರಯತ್ನ ಪಟ್ಟಿದ್ದೀವಿ ಯಾವ್ದಾದ್ರು ಪ್ಲಾಟ್ಫಾರ್ಮ್ ಅಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆಯಾ ಪ್ಲಾನ್ ಇದೆ ಸರ್ ಇನ್ನೂ ನಡೀತಾ ಇದೆ ಡಿಸ್ಕಶನ್ ನಡೀತಾ ಇದೆ ಇನ್ನು ಡಿಸೈಡ್ ಮಾಡಿಲ್ಲ ಯಾರಿಗೆ ಕೊಡಬೇಕು ಯಾವ ಥರ ಅಂತ ಪ್ರಿಮಿಯರ್ ಶೋ ಮಾಡಿಬಿಡೋಣ ಜನರ ಪ್ರತಿಕ್ರಿಯೆ ಎಲ್ಲ ನಿಮ್ಮ ಪ್ರತಿಕ್ರಿಯೆ ಯಾವ ಥರ ಇದೆಯಾ ನೋಡಿ ಮಾಡೋಣ ಅಂತ ವೈಲೆನ್ಸ್ ಜಾಸ್ತಿ ಇದೆ ಮೇಡಮ್ ವೈಲೆನ್ಸ್ ಇದೆ ಎಲ್ರಿಗೂ ನಮಸ್ಕಾರ ನಾನು ಹೊಸ ಪರಿಚಯ ಮನೋಜ್ ಮಂಜು ಅಂತ ಈ ರಕ್ಕಸೃಶ್ಯಂ ಅನ್ನೋ ಟೆಲಿಫಿಲ್ಮು ಮೊದಲಿಗೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಸರ್ ಒಂದು ಡಿಸ್ಕಷನ್ ಮಾಡಿ ಒಂದು ಒಳ್ಳೆಯ ಪ್ರೋಗ್ರಾಮ್ ಮಾಡೋಣ ಇದು ಅಂತ ಮಾತಾಡಿದರು ಮೊದಲಿಗೆ ಕತೆ ಕೇಳಿದ್ವಿ ಹೇಳಿದಾಗ ತುಂಬ ಇಷ್ಟ ಆಯಿತು ತುಂಬ ವೈಲೆನ್ಸ್ ಅನ್ನಿಸ್ತು ಮತ್ತು ನಂದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಒಂದು ತುಂಬ ಚೆನ್ನಾಗಿದೆ ಈಗಾಗಲೇ ಕೆಲವು ಸಣ್ಣ ಪುಟ್ಟ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಜವಾಬ್ದಾರಿ ನಿಭಾಯಿಸಿದ್ದೀನಿ ಏನು ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಇದರಲ್ಲೊಂದು ಒನ್ ಆಫ್ ದಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ಹಾಂ ಮೇಡಮ್ ಹಾಂ ಈಗಾಗಲೇ ಮಾಡಿದ್ದೇನೆ ಮೇಡಮ್ ಲಾಸ್ಟ್ ಟೈಮು ಟಗರು ಪಾಲಯದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ ಆನಂತರ ಜೆ ಸಿ ಸಿನಿಮಾ ಡಾಲಿ ಪಿಕ್ಚರ್ಸಲ್ಲಿ ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ವಿ ಹೀಗೆ ಸಣ್ಣ ಪುಟ್ಟ ಒಂದು ನಾಲ್ಕೈದು ಸಿನಿಮಾದಲ್ಲಿ ಮಾಡಿದ್ದೀನಿ ಅದಾದ ನಂತರ ನಮ್ಮ ಅಭಿರಾಮ್ ಅವರು ಚಿಕ್ಕ ಒಂದು ಒಳ್ಳೆಯ ಅವಕಾಶ ಕೊಟ್ಟರು ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ತುಂಬ ಚೆನ್ನಾಗಿದೆ ನಮಸ್ಕಾರ ಮಾಧ್ಯಮಗಳು ನನಗೆ ಡೈರೆಕ್ಟ್ರು ಅಭಿರಾಮ್ ಅವರು ಕತೆ ಹೇಳಿದಾಗ ಬರೀ ಎರಡೇ ನಿಮಿಷ ಎರಡೇ ನಿಮಿಷ ಪ್ರೊಡ್ಯೂಸರ್ ಪಿಚ್ಗೆ ಮಾಡೋಣ ಅಂತ ಹೇಳಿದರು ಸರಿ ನಾನು ಓಕೆ ಓಕೆಣ ಮಾಡೋದ ತರಕೊಡಿ ಮಾಡೋಣ ಅಂತ ಹೇಳಿದ್ದೆ ನಾವು ಬರೀ ಪ್ಲ್ಯಾನ್ ಮಾಡಿದ್ದು ಶೂಟಿಂಗು ಎರಡೇ ದಿವಸ ಎರಡೇ ನೈಟ್ ಎರಡೇ ದಿವಸ ಪ್ಲ್ಯಾನ್ ಮಾಡಿದ್ದೆವು ಮಳೆಯಲ್ಲಿ ಮಾಡವಂತ ಪ್ಲ್ಯಾನ್ ಇಲ್ಲ ಅವರು ಹೇಳಿದರು ನನಗೆ ಸರಿ ಓಕೆ ಅಂತ ಹೇಳಿದ್ದೆ ಆಮೇಲೆ ಸ್ವಲ್ಪ ದಿವಸ ಲೇಟ್ ಆಯ್ತಲ್ಲ ಅಮ್ಮಕ್ಕೆ ಅವರೇ ಹೇಳಿದರು ಸ್ವಲ್ಪ ಸ್ಕ್ರಿಪ್ಟನ್ನ ಇನ್ನೂ ಬಿಲ್ಡಪ್ ಬಿಲ್ಡ್ ಮಾಡ್ತಾ ಇದ್ದೀನಿ ಅಂತಂದಾಗ ಅವಾಗ ಆಗಲಿ ವಿನಯ್ ಆಕರ್ಷಕರಾಗಲಿ ಅವರೆಲ್ಲ ಬಂದು ಅವಾಗ ಹೇಳಿದ್ರು ಈ ಥರ ಒಂದು ಮೂವಿ ತಾನೇ ಹೋಗಿ ಮಾಡೋಣ ಫಿಲಮ್ ಥರನೇ ಅಂತ ಹೇಳಿದಾಗ ಕತೆನ ಸ್ವಲ್ಪ ಬಿಲ್ಡ್ ಬಿಲ್ಡ್ ಮಾಡಿದ್ರು ಸರ್ ಕತೆ ಬಿಲ್ಡ್ ಮಾಡಿದಾಗ ಶೂಟಿಂಗ್ ಆಲ್ಮೋಸ್ಟ್ ಫಿಫ್ಟಿಯಿಂದ ಟ್ವೆಂಟಿ ಡೇಸ್ವರೆಗೂ ಹೋಯಿತು ಚೆನ್ನಾಗಿ ನಡೀತು ಬಟ್ ಮಧ್ಯದಲ್ಲೆಲ್ಲ ಸ್ವಲ್ಪ ಅಡೆತಡೆ ಆಯಿತು ಬಟ್ ಆದರೂ ನಮ್ಮ ಡೈರೆಕ್ಟರ್ ಆಗಲಿ ಮತ್ತೆ ಮನೇಜರ್ ಆಗಲಿ ವಿನವರ್ ಆಗಲಿ ಅವ್ರು ಮೂರು ಜನ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಕ್ಕೆ ಇಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿರೋದು ಮಾಡಿದ ಸರ್ ನಾನು ಪಾರಿತೋಷಕ ಅನ್ನೋದರಲ್ಲಿ ಸೆಕೆಂಡ್ ಕ್ಯಾಮ್ರಾ ವರ್ಕ್ ಮಾಡಿದ್ದೆ ನಾನು ಸೊ ಈಗ ಇನ್ನೊಂದು ಸಿನಿಮಾನು ಮಾಡ್ತಾ ಇದ್ದೀನಿ ಕರ್ಮ ಅಂತ ಒಂದು ಮಾಡ್ತಾ ಇದ್ದೀನಿ ಸೊ ಅದಿನ್ನು ಶೂಟಿಂಗ್ ಪ್ರೊಸೆಸ್ ಅಲ್ಲಿ ಇದೆ ಅದಾದ್ಮೇಲೆ ನಮ್ಮ ಅವರು ಅವ್ರು ಈ ತರ ಅಂತ ಹೇಳಿದ್ರು ಅವರು ಸೊ ಪ್ಲಾನ್ ಮಾಡ್ತಾ ಇರೋದು ಹೌದೌದು ಆಲ್ರೆಡಿ ಭಾರಿ ಪೋಷಕ ರಿಲೀಸ್ ಆಗಿದೆ ಥಿಯೇಟರ್ ರಿಲೀಸ್ ಆಗಿ ಓಡಿದೆ ಸೊ ಈಗ ಪ್ರೀಮಿಯ ಶೋ ಮಾಡ್ತಾ ಇದ್ವಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಪೃಥ್ವಿಕ ಹಿಂದೆ ಮುಂದೆ ಜಗ್ಗಾಡಿ ಎಲ್ಲರಿಗೂ ಬರೋರ್ಸೋದಿಲ್ಲ ಡೈರೆಕ್ಟ್ ಸ್ಟ್ರೈಟ್ ಆಗಿ ಮ್ಯಾಟ್ರಿಗೆ ಹೋಗ್ಬಿಡ್ತೀನಿ ನಾವೆಲ್ಲ ಥಿಯೇಟರ್ ಬ್ಯಾಕ್ ಇಂದ ಬಂದಿದ್ದು ಸಿನಿಮಾ ಮಾಡಬೇಕು ಅನ್ನೋ ಹಂಬಲ ಇತ್ತು ಇವರು ಥಿಯೇಟರ್ ಅಲ್ಲಿ ಸಿಕ್ಕಿದ್ರು ಹಂಗೆ ಕತೆ ಹೇಳಿದ್ರು ನಾವು ಇದ್ರಲ್ಲಿ ಇದು ನಂದು ಇದೇ ಮೊದಲನೇ ಸಿನ್ಮಾ ಮಾಡ್ತಾ ಇರೋದು ಇಷ್ಟ ಇಷ್ಟಪಡ್ತೀನಿ ನೀವೆಲ್ಲರೂ ನೋಡಿ ಅದು ಹೆಂಗಿತ್ತು ನಾವು ಹೆಂಗ್ ಮಾಡಿದೀವಿ ಅಂತ ರಿವ್ಯೂ ಕೊಡಬೇಕು ಸರಿ ಇದ್ಯಾ ನಾವು ಇನ್ನು ಹೆಂಗ್ ಚೆನ್ನಾಗಿ ಮಾಡ್ಬೋದು ಹೆಂಗ್ ಚೆನ್ನಾಗಿ ಮಾಡ್ಬೋದಿತ್ತು ಏನ್ ಚೆನ್ನಾಗಿದೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನೇ ನಮ್ಮದು ನಾನು ಇದರಲ್ಲಿ ನೆಗೆಟಿವ್ ಶೇಟ್ ಮಾಡಿದ್ದೀನಿ ನಮಸ್ಕಾರ ನನ್ನ ಹೆಸರು ವೀರೇಂದ್ರ ಅಂತ ಇವ್ರು ಹೇಳಿದಾಗೆ ನಾವು ಸುಮಾರು ಒಂದು ನಾಲ್ಕು ದಿನ ಪ್ಲ್ಯಾನ್ ಮಾಡಿ ಶೂಟ್ ಇದು ಆಮೇಲೆ ಇದು ತುಂಬ ನೈಟ್ ಶೂಟ್ಸ್ಗಳಾಗಿ ಹೋಯ್ತು ನಾವು ಕೆಲವೊಂದು ಕಾರ್ಡ್ ಸೀನ್ಗಳೆಲ್ಲ ಮಾಡಿದ್ದೀವಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದರಲ್ಲೆಲ್ಲ ಎಷ್ಟೋ ನೈಟ್ ಶೂಟ್ಗಳಲ್ಲಿ ಮಳೆ ಬಂದಾಗೆಲ್ಲ ಹೋರ್ಲಾಡಿ ಬಿದ್ದು ಎಲ್ಲ ಎಷ್ಟು ಕಷ್ಟಪಟ್ಟು ಹುಡುಗಿಸಿಕೊಂಡೆಲ್ಲ ಮಾಡಿಸಿಕೊಂಡ್ ಬಂದಿದ್ವಿ ಬಂದಿದ್ದೀವಿ ನಲ್ಲಿ ನಿಮ್ಗೆ ಕೂತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂತ ಒಂದು ನಮ್ಮ ಪ್ರಯತ್ನ ಆಗಿದೆ ಸ್ವಲ್ಪ ಸೈಕೋ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ರಿಹರ್ಸಲ್ ಕೊಟ್ಟಿದ್ದಾರೆ ಸೊ ನೋಡೋರಿಗೆ ಮಾತ್ರ ಖುಷಿ ಆಗುತ್ತೆ ಅಂಡ್ ಈ ಟೀಮ್ ನೋಡಿದ್ರೆ ನನಗೂ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಬಹಳ ಕಷ್ಟಪಟ್ಟರು ಆಮೇಲೆ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ರು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಖಿಲ್ ಮಹೇಶ್ ಅಂತ ಪೃಥ್ವಿ ಹೇಳಿದಂಗೆ ನಮ್ದೆಲ್ಲ ಥಿಯೇಟ್ರ್ ಬೇಗ ಇರೋದ್ರಿಂದ ಇರೋದರಿಂದ ಮೂರು ವರ್ಷದಿಂದ ಥಿಯೇಟ್ರ್ ಮಾಡಿ ಅಲ್ಲಿ ಪರಿಚಯ ಆದಂಥ ಅಭಿರಾಮ್ ಅವರು ಸ್ಟೋರಿ ಹೇಳಿದ್ರು ಸೊ ಆ ಸ್ಟೋರಿಗೆ ಆ್ಯಕ್ಟ್ ಮಾಡಬಲ್ಲೇ ಅನಿಸಿದಾಗ ಓಕೆ ಅಂತ ಆ್ಯಕ್ಟ್ ಮಾಡಿದ್ವಿ ಆ ನೀವು ಆ್ಯಕ್ಚುಲಿ ನೀವು ಮೂವಿ ನೋಡಬೇಕು ಆಮೇಲೆ ಗೊತ್ತಾಗುತ್ತೆ ರಿವ್ಯೂ ಕೊಡ್ ಕೊಡೋವಾಗ ಮಾತಾಡ್ಬೋದು ಥ್ಯಾಂಕ್ ಯು